ನೋಡಿ, ಸಾಕಷ್ಟು ರೀತಿಯಲ್ಲಿ ನೀವು ಕೇಳ್ತಾನೆ ಇರ್ಬೋದು CJ Rai ಅವರು ಆತ್ಮಹತ್ಯೆಗೆ ಶರಣಾದರು ಅನ್ನೋ ನಿಟ್ಟಿನಲ್ಲಿ. ಸೊ ಎಷ್ಟೇ ಐಶ್ವರ್ಯ, ಎಷ್ಟೇ ಆಸ್ತಿ, ಎಷ್ಟೇ ಅಂತಸ್ತು ಇದ್ದರೂ ಕೂಡ ಮನುಷ್ಯನಿಗೆ ಈ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಒಂದು ಇಲ್ಲ ಅಂತಂದರೆ ಆತ ಎಂತಹ ಹಂತಕ್ಕೂ ಬೇಕಾದರೂ ಕೂಡ ಹೋಗಿ ತಲುಪ್ತಾನೆ ಅಥವಾ ಏನು ಬೇಕಾದರೂ ಕೂಡ ಮಾಡ್ಕೊಳ್ಳಬಲ್ಲ ಅನ್ನುವಂಥದ್ದಕ್ಕೆ CJ ರಾಯ್ರವರ ಒಂದು ಘಟನೆ ನಿದರ್ಶನ ಆಗ್ತದೆ. ಯಾಕೆ ಅಂತಂದರೆ ಕೋಟಿ ಕೋಟಿ ಹಣ ಇವರ ಬಳಿಯಲ್ಲಿರ್ತದೆ, ಕೋಟಿ ರೂಪಾಯಿ ಆಸ್ತಿಯ ಒಡೆಯ ಆಗಿರ್ತಾರೆ, ಸುಮಾರು ಲೆಕ್ಕಕ್ಕೆ ಇಲ್ಲದಷ್ಟು ಐಶ್ವರ್ಯ ಇವರ ಬಳಿಯಲ್ಲಿರ್ತದೆ. ಆದರೆ ಮಾನಸಿಕವಾಗಿರ್ತಕ್ಕಂತಹ ನೆಮ್ಮದಿ ಇಲ್ಲದೆ ಇರುವ ಕಾರಣದಿಂದಾಗಿ ತನ್ನ ಜೀವನವನ್ನು ತಾನೇ ಕಳ್ಕೊಂಡ್ಬಿಟ್ರ ಅನ್ನುವಂಥದ್ದು ಒಂದೆಡೆ ನಮಗೆ ಗೊಂದಲವಾಗಿ ಇರ್ತಕ್ಕಂಥದ್ದು. ಆದರೆ ಈ ರೀತಿಯಾಗಿ ಮಾಡಬಾರ್ದಾಗಿತ್ತಲ್ವಾ, ಸಮಾಜದಲ್ಲಿ ಇವರನ್ನೇ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಇವರ ರಂಗದಲ್ಲಿಯೇ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನರು ಬಿಸ್ನೆಸ್ ರಂಗದಲ್ಲಿ ಮುಂದುವರಿತಾ ಇರ್ತಾರೆ ಅಥವಾ ಇವರನ್ನೇ ಮಾದರಿಯನ್ನಾಗಿ ತೆಗೆದುಕೊಂಡು ಇವರ ರೀತಿಯಲ್ಲಿ ನಾವು ಕೂಡ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಸೊ ಅಂಥವರಿಗೆ ಯಾವ ರೀತಿಯ ಸಂದೇಶವನ್ನು CJ Rai ಅವರು ಇವತ್ತು ಕೊಟ್ಟು ಹೋದರು ಅನ್ನುವಂಥದ್ದು ಎಲ್ರಿಗೂ ಕೂಡ ಇರ್ತಕ್ಕಂತಹ ಒಂದು ಗೊಂದಲ. ಆದರೆ ನೋಡಿ, ಮನುಷ್ಯನಿಗೆ ಈ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಇಲ್ಲ ಅಂತಂದರೆ ಎಂಥ ಹಂತಕ್ಕೂ ಬೇಕಾದರೂ ಕೂಡ ತಲುಪ್ತಾನೆ, ತನ್ನ ಜೀವನವನ್ನು ತಾನೇ ಕಳ್ಕೊಳ್ತಾನೆ ಅಂತಂದರೆ ಹೇಗೆ ನಂಬೋಕೆ ಸಾಧ್ಯ? ಸೊ ನೋಡಿ, ಇವತ್ತು ಸುಮಾರು 8,400 ಕೋಟಿ ಬೆಲೆ ಬಾಳ್ತಕ್ಕಂತಹ ಆಸ್ತಿಯ ಒಡೆಯ ಆಗಿದ್ದರೂ ಕೂಡ ಕೇವಲ IT ಅಧಿಕಾರಿಗಳು ಪದೇ ಪದೇ ನಮ್ಮ ಮೇಲೆ ದಾಳಿಯನ್ನು ಮಾಡ್ತಾರೆ ಅಥವಾ ನಮ್ಮ ಮೇಲೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಸಬ್ಮಿಷನ್ ಮಾಡಿದರೂ ಕೂಡ ಅವರು ಮತ್ತೆ ಮತ್ತೆ ಬರ್ತಾಯಿದ್ರು, ಮಾನಸಿಕವಾಗಿ ನಮಗೆ ತೊಂದರೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಅದಕ್ಕೆ ತಡ್ಕೊಳ್ಳೋಕ್ಕಾಗದೆ ಅವರು ಈ ರೀತಿಯಾಗಿರ್ತಕ್ಕಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ CJ Rai ಅವರ ಸಹೋದರ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ಸರ್ಕಾರವು ಕೂಡ ಇವರ ಆತ್ಮಹತ್ಯೆಯ ಹಿಂದೆ ಇರತಕ್ಕಂತಹ ರಹಸ್ಯವನ್ನು ಭೇದಿಸಬೇಕು ಅನ್ನೋ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳನ್ನು ನೇಮಕ ಮಾಡಿರ್ತಕ್ಕಂಥದ್ದು ಅಥವಾ ಆ ಒಂದು ಆತ್ಮಹತ್ಯೆಗೆ ನಿಜವಾದ ಕಾರಣ ಏನು ಅನ್ನೋದನ್ನು ನಾವು ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದಾಗಿರ್ತಕ್ಕಂಥದ್ದು. ಸೊ ನೋಡಿ, ಇವತ್ತು CJ Rai ಅಂತವರು ಎಲ್ಲ ರಂಗದಲ್ಲಿಯೂ ಕೂಡ ಮಾದರಿಯಾಗ್ತಾರೆ. ನಮ್ಮ ಹಿಂದೆ ಮುಂದೆ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ನಡೆದಾಗ ನಮ್ಮ ಜೀವನದಲ್ಲಿಯೂ ಕೂಡ ಬೇಸರಕ್ಕೆ ಒಳಗಾಗ್ತೀವಿ. ಯಾಕೆ ಅಂತಂದರೆ ಜೀವನ ಅನ್ನುವಂಥದ್ದು ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಯಾರೂ ಕೂಡ ಜೀವನವನ್ನು ಮತ್ತೆ ಸೃಷ್ಟಿ ಮಾಡಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಇದು ದೇವರು ಕೊಟ್ಟಿರ್ತಕ್ಕಂತಹ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂತಹ ಒಂದು ರತ್ನ ಇದ್ದಂತೆ. ಸೊ ಅಂತಹ ಜೀವನವನ್ನು ನಾವು ದೇವರು ಕರ್ಕೊಳ್ಳುವ ಮೊದಲೇ ನಾವೇ ಕಳ್ಕೊಳ್ತೀವಿ ಆ ಜೀವನವನ್ನು ಅಂತಂದಾಗ ನಿಜವಾಗಿಯೂ ಕೂಡ ಬೇಸರಗೊಳ್ಳುವಂತಹ ಸ್ಥಿತಿಗೆ ತಲುಪ್ತೇವೆ. ಸೊ ಸಾವಿರಾರು ಜನರಿಗೆ ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿ, ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿ, ಸಮಾಜದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಬ್ರ್ಯಾಂಡನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯಕ್ತಿ, ಅದರಲ್ಲೂ ಕೂಡ ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡಿಗರು, ನಮ್ಮ ಬೆಂಗಳೂರಿನ ಮೂಲದವರಾಗಿರ್ತಕ್ಕಂಥ CJ ರಾಯರವರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾರೆ ಅಂತಂದರೆ ಅದಕ್ಕೆ ಕಾರಣ ಆದರೂ ಏನು ಎಂಬೆಲ್ಲ ವಿಚಾರವನ್ನು ನಾವು ಈ ಒಂದು ವಿಡಿಯೋದ ಉದ್ದಗಲಕ್ಕೂ ಚರ್ಚೆ ಮಾಡೋಣ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಡ್ತಿದ್ರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಹೌದು, ಸಾಕಷ್ಟು ರೀತಿಯಲ್ಲಿ ನಾವು ನೋಡ್ತಾನೆ ಇರ್ತೀವಿ. ಇವತ್ತಿನ ಸಮಾಜ ಏನಾಗಿದೆ ಅಂತಂದರೆ, ನಮ್ಮ ಮೊಬೈಲ್ ಯುಗದಲ್ಲಿ ಅಥವಾ ಈ ಒಂದು ಪ್ರಸ್ತುತವಾಗಿರುವಂತಹ ದಿನಮಾನಗಳಲ್ಲಿ ಮನುಷ್ಯನಿಗೆ ಮಾನಸಿಕವಾಗಿರ್ತಕ್ಕಂತಹ ನೆಮ್ಮದಿಯೇ ಇಲ್ಲದಂತೆ ಆಗಿದೆ. ನಾವು ಕೋಟಿ ಕೋಟಿ ಹಣವನ್ನು ಗಳಿಸಿದರೂ ಕೂಡ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿಯನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಾ ಇದ್ದೀವಿ. ಸೊ ಇತ್ತೀಚೆಗೆ ಅಷ್ಟೇ ನಾವು ಈ ಕೆಫೆ ಮಾಲೀಕ ಸಿದ್ಧಾರ್ಥ್ ಅವರು ಇದೇ ರೀತಿಯಾಗಿರ್ತಕ್ಕಂಥ ನಿರ್ಣಯವನ್ನು ಕೈಗೊಂಡು ತಮ್ಮ ಜೀವನವನ್ನು ತಾವೇ ಕಳ್ಕೊಂಡಿದ್ದರು. ಸೊ ಹೀಗೆ ಮಾನಸಿಕವಾಗಿರ್ತಕ್ಕಂತಹ ನೆಮ್ಮದಿಯನ್ನು ಮನುಷ್ಯ ಕಳ್ಕೊಂಡಾಗ ಆತ ತಾನು ಗಳಿಸಿರ್ತಕ್ಕಂಥದ್ದೆಲ್ಲವನ್ನು ಮರೆತು ಬಿಡ್ತಾನೆ. ನೋಡಿ, ಅವರ ಆಸ್ತಿಗೆ ನಾವು ನೋಡೋದೇ ಆಯಿತು ಅಂತಂದರೆ ಏನು ತಾನೇ ಕಳ್ಕೊಳ್ತಿದ್ರು? ಇನ್ ಕೇಸ್ ಏನಾದರೂ ಅವರ IT ಅಧಿಕಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳನ್ನು ಸಬ್ಮಿಷನ್ ಮಾಡಬೇಕು ಅಥವಾ ಏನಾದರೂ ಮಿಸ್ಟೇಕ್ಗಳಾಗಿತ್ತು ಅಂತಂದರೆ ಮನುಷ್ಯ ಆದಮೇಲೆ ತಪ್ಪು ಮಾಡೋದು ಸಹಜ. ಅದಕ್ಕೆ ಬೇಕಾಗಿರ್ತಕ್ಕಂತಹ ತಯಾರಿಗಳನ್ನು ಮಾಡಿಕೊಡ್ಬೋದಾಗಿತ್ತು ಅಥವಾ ಬೇಕಾಗಿರ್ತಕ್ಕಂತಹ ಟ್ಯಾಕ್ಸನ್ನು ಪೇ ಮಾಡಿದರೆ ಆಗಿರೋದು. ಬಟ್ ಆದರೆ ಯಾಕೆ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡರು? ಸುಮಾರು 8,400 ಕೋಟಿ ರೂಪಾಯಿಗೆ ಅಥವಾ 8,400 ಕೋಟಿ ಮೌಲ್ಯವನ್ನು ಒಳಗೊಂಡಿರ್ತಕ್ಕಂಥ ಆಸ್ತಿಯ ಒಡೆಯ ಆಗಿದ್ದರೂ ಕೂಡ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿರೋದ್ರಿಂದ ಇವತ್ತು ಸಾಕಷ್ಟು ಗೊಂದಲಕ್ಕೆ ಸೃಷ್ಟಿ ಮಾಡಿರ್ತಕ್ಕಂಥದ್ದು. Because ಸಾಮಾನ್ಯವಾಗಿ ಯಾರೂ ಕೂಡ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ. ಆದರೆ ನಾವು ಸಾಕಷ್ಟು ಬಾರಿಯಲ್ಲಿ ನಾವು ನೋಡಿರ್ತೀವಿ, CJ Rai ಅವರು ತುಂಬ ಕಾನ್ಫಿಡೆಂಟಾಗಿ ಮಾತಾಡ್ತಾ ಇರ್ತಾರೆ, ತುಂಬ ಜಾಯಿಯಾಗಿರ್ತಕ್ಕಂಥ ವ್ಯಕ್ತಿ, ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ನಾವು ಕೂಡ ಎಲ್ಲರೂ ಕೂಡ ಊಹೆ ಮಾಡಿದ್ವಿ. ಆದರೆ ಇದು ಉಲ್ಟಾ ಹೊಡೆದಿದೆ. ಸೊ ನಿನ್ನೆ ನಾನು ನ್ಯೂಸನ್ನು ನೋಡಿದಾಗ ಒಂದು ಅರೆ ಕ್ಷಣ ದಿಗ್ಭ್ರಾಂತಕ್ಕೆ ಒಳಗಾದೆ. ಯಾಕೆ ಅಂತಂದರೆ ಈ ವ್ಯಕ್ತಿ ಈ ರೀತಿ ಮಾಡ್ಕೊಳ್ಳಲ್ವಲ್ಲ, ಏನೋ ಒಂದು ಅಚಾತುರ್ಯತೆ ನಡೆದಿರ್ಬೋದು ಅಥವಾ ಏನೋ ಒಂದು ಆಗಿದೆಯಪ್ಪ ಇದರಲ್ಲಿ ಅನ್ನುವಂಥದ್ದು ನನಗೆ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. Because ಅವರ ಮಾತುಗಳನ್ನು ನಾನು ತುಂಬ ಚೆನ್ನಾಗಿ ಕೇಳ್ಕೊಳ್ತಾ ಇದ್ದೆ ಆ್ಯಂಡ್ ಎಲ್ಲ ವೀಡಿಯೋಸ್ಗಳಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ತುಂಬ ಕಾನ್ಫಿಡೆನ್ಸ್ ಆಗಿ ಇರ್ತಕ್ಕಂಥ ವ್ಯಕ್ತಿ. ಸೊ ಆ ವ್ಯಕ್ತಿ ಸಡನ್ನಾಗಿ ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಂದರೆ ಮಾನಸಿಕವಾಗಿ ಎಷ್ಟು ಕುಗ್ಗೋಗಿರಬೇಡ, ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂತಂದರೆ ವ್ಯಕ್ತಿ ಎಂತಹ ಹಂತಕ್ಕೂ ಬೇಕಾದರೂ ಹೋಗಿ ತಲುಪ್ತಾನೆ ಅನ್ನೋದಕ್ಕೆ CJ ರಾಯರವರೇ ನಮಗೆ ಉದಾಹರಣೆಯಾಗಿ ಸಿಗ್ತಾರೆ. ಸೊ ಕಳೆದ ಒಂದು ವರ್ಷಗಳ ಹಿಂದೆ ಅಷ್ಟೇ ಕೆಫೆ ಮಾಲೀಕ ಸಿದ್ಧಾರ್ಥ ಅವರು ಇದೇ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋ ನಿಟ್ಟಿನಲ್ಲಿ ಯಾವುದೋ ಒಂದು ಕೆರೆಯಲ್ಲಿ ಅವರ ಕಾರಿನೊಂದಿಗೆ ಮೃತದೇಹ ಪತ್ತೆಯಾಗಿತ್ತು. ಸೊ ಹೀಗೆ ಮಾನಸಿಕವಾಗಿರ್ತಕ್ಕಂತಹ ನೆಮ್ಮದಿ ಮನುಷ್ಯನಿಗೆ ಇಲ್ಲ ಅಂತಂದಾಗ ಯಾವ ರೀತಿಯ ನಿರ್ಧಾರವನ್ನು ಕೂಡ ಮನುಷ್ಯ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಮಗೆ ನಾವು ಇದನ್ನೆಲ್ಲ ಗಮನಿಸಬೇಕಾಗ್ತದೆ. ಯಾಕೆ ಅಂತಂದರೆ ಇವತ್ತು ಕೇವಲ ಮನುಷ್ಯ ಈ ಹಣ ಬೆಳಿಬೇಕು, ಆಸ್ತಿ, ಐಶ್ವರ್ಯ ಅನ್ನೋ ನಿಟ್ಟಿನಲ್ಲಿ ಅದರ ಹಿಂದೆ ಹೋಗಿ ಯಾವುದು ಬೇಕೋ ಮನುಷ್ಯನಿಗೆ ಅದೇ ಪಡೆದುಕೊಳ್ಳುವಲ್ಲಿ ವಿಫಲತೆಯನ್ನು ಕಾಣ್ತಾ ಇದ್ದಾನ ಅನ್ನುವಂಥದ್ದು ಪ್ರಶ್ನೆಯಾಗಿಯೇ ಉಳಿದು ಬಿಡ್ತದೆ. ಯಾಕೆ ಅಂತಂದರೆ ಇವತ್ತು ನೋಡಿ, ಈ ಥರದ ಒಂದು ಘಟನೆಗಳು ನಡೆದಾಗ ಎಲ್ಲರ ಮನಸ್ಸಿನ ಮೇಲೆ ಒಂದು ಪರಿಣಾಮ ಬೀರ್ತದೆ. ಯಾಕಪ್ಪ ಈ ರೀತಿಯಾಗಿ ಮಾಡಿಕೊಂಡ್ರು, ಹಣಕ್ಕೇನು ಕಡಿಮೆ ಇತ್ತು, ಬೇಕಾದಷ್ಟು ಆಸ್ತಿ ಮಾಡಿದರು, ಏನು ಬೇಕೋ ಅದನ್ನೇ ತಗೊಂಡು ತಿನ್ಬೋದಾಗಿತ್ತು, ಏನು ಬೇಕೋ ಅದನ್ನೇ ಮಾಡ್ಬೋದಾಗಿತ್ತು. ಅಂತಹ ಒಂದು ಏನು ಪವರನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಇವತ್ತು ಈ ರೀತಿಯಾಗಿ ನಿರ್ಧಾರನ ತೆಗೆದುಕೊಂಡ್ರು, ತಮ್ಮ ಜೀವನವನ್ನೇ ತಾವೇ ಕಳ್ಕೊಂಡ್ರು ಅಂತಂದರೆ ಹೆಂಗೆ ತಾನೇ ನಂಬೋಕ್ಕೆ ಸಾಧ್ಯ ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಆ ಯೋಚನೆಯನ್ನು ಮಾಡಿರ್ತಕ್ಕಂಥದ್ದು. ತುಂಬ ಸರಳ ವ್ಯಕ್ತಿ ಅಂತಲೇ ಅನ್ನಿಸ್ತಿದ್ರು. ಯಾಕೆ ಅಂತಂದರೆ ಆ ಒಂದು ಆಡಂಬರಿಕೆ, ಆ ಒಂದು ಗರ್ವ, ಆ ಒಂದು ಅಹಂಕಾರ ನಾನಂತೂ ಅಬ್ಸರ್ವ್ ಮಾಡಲಿಲ್ಲ. ಅವರ ಮಾತುಗಳನ್ನು ನಾನು ಆಲಿಸ್ತಾ ಇದ್ದೆ, ಕೇಳ್ತಾ ಇದ್ದೆ ಅವಾಗವಾಗ. ತುಂಬ ಸರಳವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು, ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾಯಿದ್ರು. ಯಾರಾದರೂ ಒಬ್ಬರು ಸಮಾಜದಲ್ಲಿ ಒಂದು ರೀತಿಯಲ್ಲಿ ಈ ಅಡ್ವರ್ಟೈಸ್ ಕೊಡ್ತಾರಲ್ವ, ಸೊ ಆ ರೀತಿಯಾಗಿ ಈ ರೀತಿಯಾಗಿ ನಾನು ಒಂದು ಕಾರನ್ನು ಗಿಫ್ಟ್ ಕೊಡ್ತೀನಿ, ಅಥವಾ ಈ ರೀತಿಯಾಗಿ ಮಾಡಿದರು ಅಂತಂದರೆ ಇದನ್ನು ನಾನು ಉಡುಗೊರೆಯಾಗಿ ಕೊಡ್ತೀನಿ, ಹಾಗೆ ಒಂದು ರೀತಿಯಾಗಿ ಮೋಟಿವ್ ಆಗಿದ್ದರು. ಆ ರೀತಿಯಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಸಡನ್ನಾಗಿ ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತಂದರೆ ಡೆಫಿನೆಟ್ಲಿ ಯಾರಿಗೂ ಕೂಡ ನಂಬೋಕ್ಕಾಗಲ್ಲ. ಸೊ ಆದರೂ ಕೂಡ ಇವತ್ತು ಆ ರೀತಿಯ ಘಟನೆ ಜರುಗಿದೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕರುಣಿಸಲಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರವೂ ಕೂಡ ಅವರ ಸಾವಿನ ನಿಜವಾದ ಕಾರಣ ಏನು ಅನ್ನೋದನ್ನು ನಾವು ಕಂಡುಹಿಡಿಬೇಕು ಅಥವಾ ಅದರ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ತನಿಖೆಯನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಅಥವಾ ಆ ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು ಸಹಜವಾಗಿಯೇ ಕುತೂಹಲವನ್ನು ಮೂಡಿಸ್ತದೆ. ಅಂಥವರು ನಮ್ಮ ಮಧ್ಯೆ ಇಲ್ಲ ಅಂತಂದಾಗ ಅಂಥವರಿಗೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಘಟನೆ ಆಯ್ತಲ್ಲ ಅವರ ಜೀವನದಲ್ಲಿ ಅನ್ನೋದನ್ನು ನಾವು ನೋಡಿದಾಗ ತುಂಬಾ ನೋವಾಗ್ತದೆ. ಸಹಜವಾಗಿ ಜೀವನದಲ್ಲಿ ಏನೂ ಇಲ್ಲ ಅಂತಂದಾಗ ಏನಾದರೂ ಒಂದು ಮಾಡಬೇಕು, ಹೆಸರನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥವರನ್ನು ಆದರ್ಶವಾಗಿ ತೆಗೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಏನಪ್ಪ ಸಂದೇಶನ ಕೊಟ್ಟರು, ಅವರ ರಂಗದಲ್ಲಿಯೇ ಅಂದರೆ ಬಿಸ್ನೆಸ್ ರಂಗದಲ್ಲಿಯೇ ಮುಂದುವರಿತಕ್ಕಂಥ ವ್ಯಕ್ತಿಗಳಿಗೆ ಏನಪ್ಪ ಸಂದೇಶನ ಕೊಟ್ಟರು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಗೊಂದಲದ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು ಸಹಜ. ಸೊ ನೋಡೋಣ ಇವರ ಸಾವಿನ ಬಗ್ಗೆ ಇನ್ಯಾವ್ಯಾವ ಅಪ್ಡೇಟ್ಗಳು ಬರ್ತದೆ ಅನ್ನೋದನ್ನು ಕುರಿತು ನಾನು ನಿಮ್ಮ ಮುಂದೆಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ಹೇಳ್ತಾ, ಸೊ ಇದಾಗಿತ್ತು CJ Rai ಅವರ ಕುರಿತು ಒಂದಿಷ್ಟು ವಿಚಾರವನ್ನು ನಿಮಗೆ ತಲುಪಿಸುವಂತಹ ಪ್ರಯತ್ನ. ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ಅಂತೇಳಿ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದ. ಕರುನಾಡಿಗೆ.